ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನಾದ ನಾನು ಇಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರ ಸ್ಥಾನದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಡಿ ಮಹೇಶ್ರವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಚಂದ್ರಶೇಖರ್ MB ಇವರಿಗೆ ನಮ್ಮ ರೆಸಲ್ಯೂಷನ್ ಬುಕ್ಕನ್ನು ಹಸ್ತಾಂತರ ಮಾಡೋ ಮುಖಾಂತರ ಅಧಿಕಾರನೂ ಹಸ್ತಾಂತರ ಮಾಡ್ತಾ ಇದ್ದೀವಿ. ಇಲ್ಲಿಂದ ಮುಂದಕ್ಕೆ ಅವರು ರೈತ ಸಂಘದ ತೇರನ್ನು ಎಲ್ಲೂ ಬಿಡದಂಗೆ ಎಳ್ಕೊಂಡು ಹೋಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಹೇಳ್ತಾ ಇದ್ದೀನಿ.
ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಸರ್ಕಾರವಂತೆ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ನಮಗೆ, ನ್ಯಾಯ ನಮಗೆ, ಅನ್ಯಾಯ, ಅನ್ಯಾಯ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ.
ಉಮೇಶ್, ಈಗ ನೀವು ಏನೋ ಹೇಳ್ತಾ ಇದ್ದೀರಿ?
ಚಿಕ್ಕಮಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರಾಗಿ ಚಂದ್ರಶೇಖರ್ MB ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಧನ್ಯವಾದಗಳು. ಉಳಿದಿರ್ತಕ್ಕಂಥ ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಈ ಏನು ಪದಾಧಿಕಾರಿಗಳಿದ್ದಾರೆ, ಮುಂದಿನ ಜಿಲ್ಲಾ ಸಮಿತಿ ಸಭೆಯಲ್ಲಿ ಆಯ್ಕೆ ಮಾಡಿ ರಾಜ್ಯ ಸಮಿತಿ ಕಳಿಸುವ ಜಿಲ್ಲಾ ಸಮಿತಿ ರಚನೆ ಆಗುತ್ತೆ. ಜೊತೆಗೆ ನಿಮ್ಮ ಜಿಲ್ಲೆಯಿಂದ ಎರಡು ಜನ ರಾಜ್ಯ ಸಮಿತಿಗೆ, ರಾಜ್ಯ ಸಮಿತಿಯ ಸದಸ್ಯರನ್ನಾಗಿ ಕಳಿಸ್ಬೇಕು. ಅದರಲ್ಲಿ ಯಾರೋ ಒಬ್ಬರು ಮತ್ತೆ ಇನ್ನೊಂದು ಪದಾಧಿಕಾರಿಗಳಾಗ್ತಾರೆ. ಈ ವಿಭಾಗೀಯ ಮಟ್ಟದ ಪದಾಧಿಕಾರಿಗಳಾಗ್ತಾರೆ. ಅದಕ್ಕೆ ಸ್ವಲ್ಪ ಯಾರು ಅಂತ ನೀವು ನಿನ್ನ ಎರಡು ಜನ ಆಯ್ಕೆ ಮಾಡ್ತಾರೆ, ನಿಮ್ಮ ಜಿಲ್ಲಾ ಸಮಿತಿ ಜವಾಬ್ದಾರಿ.
ಅದು 5ನೇ ತಾರೀಕು ಸಮಾವೇಶದಲ್ಲಿ.
ಆಗಲಿ, ಅಷ್ಟೇ ಮಾಡಿ, ತೊಂದರೆ ಇಲ್ಲ. ಹಾಗಾಗಿ ಬಹಳ ದಿನದಿಂದ ಬಾಕಿ ಉಳಿದಿರ್ತಕ್ಕಂಥ ಜಿಲ್ಲಾ ಸಮಿತಿ ಆಯ್ಕೆ ಇವತ್ತು ಆಗಿರೋದು ನಿಜ ನನಗಂತೂ ತುಂಬ ಸಂತೋಷ. ಅದು ಸರ್ವಾನುಮತದಿಂದ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಲ್ಲೊಬ್ಬ ಒಂದು ಜಿಲ್ಲಾ ಸಮಿತಿ ಮಾಡಿದ ದೊಡ್ಡ ಕಷ್ಟ ಅನ್ನೋ ಮಟ್ಟದಲ್ಲಿತ್ತು. ಅದು ಸುಲಲಿತವಾಗಿ ಆಗಿದೆ. ಅದಕ್ಕೆ ನಿಮ್ಮೆಲ್ಲರಿಗೂ ಅತ್ಯಂತ ಆಭಾರಿಯಾಗಿ ನಾವು ರಾಜ್ಯ ಸಮಿತಿ ಬಂದಿರ್ತಕ್ಕಂಥ ಧನ್ಯವಾದಗಳು. ಜೊತೆಗೆ, ಯಾಕಂದರೆ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ, ಟೈಮ್ ಇಲ್ಲ. 29ನೇ ತಾರೀಕಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿ ಒಂದು ಕೋಆಪರೇಟಿವ್ ಸೊಸೈಟಿಗಳಿಗೂ ಹೋಗಬೇಕು. ಸೊಸೈಟಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಕಾರ್ಯದರ್ಶಿಗೆ ಹೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಡಿಸಿ ಜನ ಈ ಯಾರು ಷೇರುದಾರರನ್ನು. ಯಾಕಂದರೆ ಇದು ನಮ್ಮದು ರೈತರದ್ದು ಒಂದೇ ಅಲ್ಲ, ರೈತ ಸಂಸ್ಥೆ ಉಳಿಬೇಕಲ್ಲ. ಅದಕ್ಕೆ ಆಯಾಯ ತಾಲೂಕಿನ ಏನು ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಸಂಘಗಳಲ್ಲಿ ಕರಪತ್ರವನ್ನು ಕೊಟ್ಟು ಅದಕ್ಕೊಂದು ರಿಕ್ವಿಷನ್ ಲೆಟ್ರ್ ಹಾಕಿದ್ದೀವಿ ಇದರಲ್ಲಿ. ನಿಮಗೆ ಅದೊಂದು ಕರಪತ್ರ ಕೊಟ್ಟು ನೀವು ಬನ್ನಿ ಅಂತೇಳಿ ಅವರಿಗೆಲ್ಲ ನೀವು ರಿಕ್ವೆಸ್ಟ್ ಮಾಡಬೇಕು ಎಲ್ಲರೂ ಕೂಡ. ಆವಾಗ ರಾಜ್ಯ ಮಟ್ಟದಲ್ಲಿ ಒಂದು ಹೆಚ್ಚಿನ ದೊಡ್ಡ ಸಂಖ್ಯೆಯಲ್ಲಿ ಬರೋಕ್ಕಾಗುತ್ತೆ. ಮತ್ತು ನೀವು ಹೋಗಿ DCC bank ಅಧ್ಯಕ್ಷರನ್ನು ಭೇಟಿ ಮಾಡಿ ಇದಕ್ಕೆ ದೊಡ್ಡ ಮಟ್ಟದ ಸಹಕಾರ ಕೊಡಿ ಅಂತೇಳಿ ಅವ್ರಿಗೆ ಮಾತಾಡಿ. ನಾನು DCC bank ಅಧ್ಯಕ್ಷ ಆದರೂ ಗೊತ್ತಿದೆಯಲ್ಲ, ಹೋಗಿ ಸ್ವಲ್ಪ ಸಹಕಾರ ಕೊಡಿ ಅಂತೇಳಿ ಮಾತಾಡಿ. ಹಾಗೆ ಅದರ ಜೊತೆಗೆ ನಿಮ್ಮ ಜಿಲ್ಲೆಯವರು ಒಂದು ಸಹಕಾರ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ನಮ್ಮ ಪ್ರಧಾನ ಕಾರ್ಯದರ್ಶಿ ಪೂರ್ಣೇಶ್ವರ ಆರೋಗ್ಯ ನಿಮ್ಮ ಜಿಲ್ಲೆಯಿಂದ ಭಾಳ ಕೊಟ್ಟಿದ್ದಾರೆ. ಮತ್ತೆ ಯಾರು ವೈಯಕ್ತಿಕವಾಗಿ ಏನಾದ್ರು ಸಹಕಾರ ಮಾಡಿದ್ರು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದರ ಜೊತೆಗೆ ನಮ್ಮ ಈ ಮುಂದಿನ ಸಂಘಟನೆ ವಿಚಾರ ನೀವು ಹೇಳಿದ್ದೀರ ನೀವು.
ಎಲ್ಲ ರೈತ ನಾಯಕರೇ, ಈ ತಿಂಗಳ 29ಕ್ಕೆ ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರುಗಡೆ ಕೇಂದ್ರ ಸರ್ಕಾರದ ನಬಾರ್ಡ್ ಸಾಲವನ್ನು ಕಡಿತ ಮಾಡಿ ಏನು ಒಂದು ಘೋಷಣೆ ಮಾಡಿದ್ದಾರೆ, ಅದರ ವಿರುದ್ಧ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾದ್ಯಂತ ಪ್ರತಿನಿಧಿಗಳು, ಕಾರ್ಯಕರ್ತರೆಲ್ಲ ಬಂದು ರಿಸರ್ವ್ ಬ್ಯಾಂಕ್ ಎದುರುಗಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಕರಪತ್ರವನ್ನು ಇಲ್ಲಿ ನಮ್ಮ ಚಿಕ್ಕಮಗಳೂರಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಾವೆಲ್ಲ ಟೀಮ್ ಏನು ಬಂದು ಇವತ್ತು ಕೊಡ್ತಾ ಇದ್ದೀವಿ.
ಚಿಕ್ಕಮಗಳೂರು.
ಇದರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನಬಾರ್ಡ್ ನೀತಿ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಇವಾಗ ಏನು ರಾಜ್ಯ ಸರ್ಕಾರಕ್ಕೆ, ಅಂದರೆ ರಾಜ್ಯ ಸರ್ಕಾರ ಅಂದರೆ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದ ನಬಾರ್ಡ್ಗೆ ಅರ್ಧಕ್ಕಂತ ಕಡಿಮೆ, ಅರ್ಧಕ್ಕರ್ಧ ಕಡಿಮೆ ಮಾಡಿದೆ ಇವತ್ತು ಇವನ್ನ ಸಾಲ ಸಹಾಯ ನಿಧಿಯನ್ನು. ಇದು ನಮ್ಮ ರೈತರಿಗೆ, ಕೋಆಪರೇಟಿವ್ ಸೊಸೈಟಿಗಳಿಗೆ, ಡೈರಿ ಸೊಸೈಟಿಗಳಿಗೆ, ಆಮೇಲೆ PND ಬ್ಯಾಂಕ್ಗಳಿಗೆ ಇದು ಕಂಪ್ಲೀಟ್ ಸಾಲವನ್ನು, ಮಧ್ಯಮಾವಧಿ ಸಾಲ ಇರ್ಬೋದು, ಅಲ್ಪಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು, ಇವೆಲ್ಲವನ್ನು ಕೂಡ ಇವತ್ತೇನು ಬಡ್ಡಿ ರಹಿತವಾಗಿ ಸಾಲ ಕೊಡೋಕ್ಕೆ ಸಾಧ್ಯವಾಗಿದೆ, ಅದು ಮುಂದೆ ನಿಂತು ಹೋಗುತ್ತೆ. ಇದು ರೈತರಿಗೆ ದೊಡ್ಡ ದ್ರೋಹ. ಕೇಂದ್ರ ಸರ್ಕಾರ ನಮ್ಮ ರೈತರನ್ನ ಇಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಕೋಆಪರೇಟಿವ್ ಸಂಸ್ಥೆಗಳನ್ನೆಲ್ಲ ನಿರ್ನಾಮ ಮಾಡಿ ಕಾರ್ಪೊರೇಟ್ ಫೈನಾನ್ಸ್ ಕಂಪ್ನಿಗಳ ಗುಲಾಮರನ್ನು ಮಾಡಕ್ಕೆ ಹೊರಟಿದೆ, ಅವರ ಅಡಿಯಾಳಾಗಿ ಮಾಡಕ್ಕೆ ಹೊರಟಿದೆ. ಈ ನೀತಿ ವಿರುದ್ಧ ನಾವು ದಿನಾಂಕ 29 ಇದೇ ತಿಂಗಳು ದೊಡ್ಡ ಪ್ರತಿಭಟನೆಯನ್ನು ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರುಗಡೆ ಹಾಕ್ಕೊಂಡಿದ್ದೀವಿ. ಆದ್ದರಿಂದ ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ಸಹಕಾರಿ ಚಳವಳಿ ಇರುವಂಥ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಳವಳಿಗೆ ಭಾಗವಹಿಸಬೇಕು. ಕೇಂದ್ರ ಸರ್ಕಾರಕ್ಕೆ ನಾವು ಸರಿಯಾದಂಥ ಪ್ರತಿಭಟನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀವಿ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡಲಿ ರಾಜ್ಯ.
ಆತ್ಮೀಯರೇ, ಇದು ಕರ್ನಾಟಕದ ಇಡೀ ರೈತ ಕುಲಕ್ಕೆ ಒಂದು ಮರಣಶಾಸನವನ್ನು ಬರೀತಕ್ಕಂಥ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಿದೆ. ಯಾಕೆ ಅಂತ ಹೇಳಿದರೆ, ಕಳೆದ ವರ್ಷ 5,600 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಬರೀ 2,300 ಕೋಟಿ, ಅಂದರೆ 58% ಕಡಿತಗೊಳಿಸಿದೆ. 58% ಈ ವರ್ಷ ಅಂದರೆ ಮುಂದಿನ ವರ್ಷ ಜೀರೋ ಆಗುತ್ತೆ. ಈಗ ಏನು 0% ಏನು ಸಾಲ ಸಿಗ್ತಾ ಇದೆ ನಮ್ಗೆ ಮುಂದೆ ಸಿಗಲ್ಲ. ಅಥವಾ ದೀರ್ಘಾವಧಿ ಮಧ್ಯಮಾವಧಿನಲ್ಲಿ 4% ಏನು ಸಿಗ್ತಾ ಇದೆ, ಅದು ಮುಂದೆ ಸಿಗಲ್ಲ. ಇದು ನಾವು ರೈತರು ಅರ್ಥಕೊಳ್ಬೇಕು. ಅದೇ ರೀತಿಯಲ್ಲಿ ಈ ನಮ್ಮ ನಬಾರ್ಡ್ ಮೂಲಕ ಬರ್ತಕ್ಕಂಥ ಈ ಅನುದಾನ ನಿಂತರೆ ಈ ಮೈಕ್ರೋ ಫೈನಾನ್ಸ್ ಅಂತ ಕಂಪ್ನಿಗಳು ಇನ್ನೂ ನೂರಾರು ಉಟ್ಕೊಳ್ತವೆ, ರೈತರನ್ನ, ರೈತ ಕುಲವನ್ನು ನಾಶ ಮಾಡಲಿಕ್ಕೆ ತಯಾರಾಗ್ತಾರೆ. ಅದಕ್ಕೆ ಅತ್ಯಂತ ಮುಖ್ಯ ಕಾರಣ ಕೇಂದ್ರ ಸರ್ಕಾರ. ಅದರ ವಿರುದ್ಧ ದೊಡ್ಡ ಕಾರ್ಯಕ್ರಮ ಹಾಕೋಣ. 29ಕ್ಕೆ ಚಿಕ್ಕಮಗಳೂರು ಜಿಲ್ಲೆಯಿಂದ, ಕರ್ನಾಟಕದ ಸುತ್ತ ಮೂಲೆಯಿಂದ ಎಲ್ಲ ಕಡೆ ಬಹು ದೊಡ್ಡ ಸಂಖ್ಯೆಯಲ್ಲಿ ಹೋಗೋಣ ಅಂತ ತಮ್ಮ.
ಕೇಂದ್ರ ಸರ್ಕಾರ ಇವತ್ತು ರೈತರನ್ನ ಅತ್ಯಂತ ವ್ಯವಸ್ಥಿತವಾಗಿ ತುಳಿಯ ಅಂತ ಕೆಲಸ ಮಾಡ್ತಾ ಇದೆ. ಒಂದು ಕಡೆ 2 ವರ್ಷ, 3 ವರ್ಷ ಚಳುವಳಿ ಮಾಡಿದ್ರು ಸಹ ರೈತರನ್ನ ಕರೆದು ಮಾತುಕತೆ ಮಾಡಿದಂಥ ಉದಾಹರಣೆಗಳೇ ಇಲ್ಲ. ಕೇಂದ್ರ ಸರ್ಕಾರ 750ರಿಂದ 800 ಜನ ಚಳುವಳಿಯ ಈ ಸಂದರ್ಭದಲ್ಲಿ ಸಾವನ್ನಪ್ಪಿದರೆ ಅದಕ್ಕೂ ಕೇರ್ ಮಾಡ್ತಾ ಇಲ್ಲ. ಇದೊಂದು ರೈತ ವಿರೋಧಿ ಕೇಂದ್ರ ಸರ್ಕಾರ ಆಗಿದೆ ಅಂತೇಳಿ ಚುನಾವಣೆಗಿಂತ ಮೊದಲೇ ಹೇಳಿದ್ರು. ಆದರೂ ಇಲ್ಲಿನ ಜನಗಳು ಮತ್ತೆ ಅದೇ ಸರ್ಕಾರ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮತದಾರರು. ಆದರೂ ಇನ್ನೂ ಅವರ ಸಂಖ್ಯೆ ಕಡಿಮೆ ಆದರೂ ಸಹ ಮತ್ತು ಅವರು ರೈತ ವಿರೋಧಿ ನೀತಿನ ಬಿಡ್ತಾ ಇಲ್ಲ. ಒಂದ್ ಕಡೆ ಕಾರ್ಪೊರೇಟ್ ಸೆಕ್ಟರ್ಗೆ ಹೆಚ್ಚು ಸಾಲ ಕೊಡ್ತಾ ಇದ್ದಾರೆ, ಅದೇ ಸಂದರ್ಭದಲ್ಲಿ ಕೃಷಿ ಸಾಲನ ಕಡಿತ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಇಷ್ಟೇ, ಆದಷ್ಟು ಕಾರ್ಪೊರೇಟ್ ಸೆಕ್ಟರ್ ಅನ್ನ ಬೆಳೆಸಿ ಕೃಷಿಯಿಂದ ರೈತರನ್ನ ಹಿಮ್ಮುಖ ಮಾಡಿ, ಕೃಷಿ ಜಮೀನು ರೈತರ ಕೈಲೇನಿದೆ ಅದನ್ನ ಕಾರ್ಪೊರೇಟ್ ಸೆಕ್ಟರಿಗೆ ಕೊಡಬೇಕು ಅನ್ನೋ ಒಂದು ಹುನ್ನಾರ ಈ ದೇಶದ ನಮ್ಮನ್ನು ಆಳ್ತಿರ್ತಕ್ಕಂಥ ಸರ್ಕಾರದ ಹುನ್ನಾರ ಆಗಿದೆ ಅಂತೇಳಿ ನಾವು ಹೇಳಬೇಕಾಗುತ್ತೆ. ಇದರ ವಿರುದ್ಧ ಎಲ್ಲ ರೈತರು ಒಕ್ಕೊರಲಿನಿಂದ ಪ್ರತಿಭಟಿಸಬೇಕಾಗಿದೆ. ಯಾಕೆ ಅಂತೇಳಂದ್ರೆ ಇವತ್ತು 58% ಸಾಲನ ಕೃಷಿ ಕ್ಷೇತ್ರಕ್ಕೆ ಕೊಡೋದನ್ನ ನಿಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಇವತ್ತು ಸಂಪೂರ್ಣವಾಗಿ ಸಾಲನ ಕಟ್ಟಿ ಸಾಲ ತಗೊಳ್ತಾ ಇದ್ದಾರೆ. ಸಾಲ ಮನ್ನಾ ನಮ್ಮ ಒತ್ತಾಯ ಇದ್ರೂ ಸಹ ರೈತರು ಬ್ಯಾಂಕಿಗೆ ಸಾಲನ ಭರಿಸ್ತಾ ಇದ್ದಾರೆ. ನಾವು ಏನು ಬಾಕಿದಾರರಲ್ಲ ನಬಾರ್ಡ್ಗೆ, ಆದರೂ ನಮಗೆ ಸಾಲನ ಕಡಿತ ಮಾಡ್ತಾರೆ, ಉತ್ತರ ಭಾರತದ ಜನಗಳಿಗೆ ಸಾಲನ ಕೊಡ್ತಾರೆ. ಇಂಥ ಇಬ್ಬಗೆ ನೀತಿನ ನಾವು ಖಂಡಿಸಿ ರಿಸರ್ವ್ ಬ್ಯಾಂಕ್ ಎದುರುಗಡೆ ಉಗ್ರವಾದ ಚಳವಳಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು 29ನೇ ತಾರೀಕು ಬೆಂಗಳೂರಲ್ಲಿ ಇರ್ತೀವಿ.